ನಿಮ್ಮ ಇಂಡಸ್ಟ್ರಿ ನಿಮಗೆ ಗೊತ್ತು, ಪೂರ್ತಿ ಉದ್ದ ಅಗಲ ಆಳ ಅರಿವುಗಳನ್ನು ಬಲ್ಲವರು ನೀವು. ಇಷ್ಟೆಲ್ಲ ಇಂಡಸ್ಟ್ರಿಲಿದೆ, ಆದರೆ ನಾನು ನನ್ನತನವನ್ನು ಉಳಿಸಿಕೊಂಡು ಇಂಡಸ್ಟ್ರೀಲಿ ಈ ಇಪ್ಪತ್ತೈದು ವರ್ಷ ಮುನ್ನೂರಕ್ಕೂ ಹೆಚ್ಚು ಸಿನಿಮಾಗಳನ್ನು ನಟನೆ ಮಾಡೋಕ್ಕೆ ಸಾಧ್ಯ ಆಯಿತು, ಜೀವನದ ಮೌಲ್ಯಗಳನ್ನ ಉಳಿಸ್ಕೊಂಡಿದ್ದೀನಿ ನಾನು ಅಂತ ಸಾಧ್ಯ ಆಯಿತು ಅನ್ನೋದು ಧರ್ಮಂಗೆ ಹೇಗೆ ಸಾಧ್ಯ ಆಯ್ತು ಇದು?
ಅಲ್ಲ, ಫ್ರ್ಯಾಂಕ್ಲಿ ಸ್ಪೀಕಿಂಗ್ ಇನ್ನೊಂದು ಹೇಳ್ತೀನಿ ಕೇಳಿ, ನಾನೇನಾದ್ರು ಇಷ್ಟೊತ್ತಿಗೆ ಆರ್ನೂರು ಸಿನಿಮಾ ಆಗಿರೋದು ಅಕಸ್ಮಾತ್ ಕಿಸ್ಸಿಂಗ್ ಸೀನ್ ರೇಪ್ ಸೀನ್ ಮಾಡಿದರೆ.
ಹ್ಮ್ ಹ್ಮ್
ನನ್ನ ಕೆರಿಯರಲ್ಲಿ ಕಿಸ್ಸಿಂಗ್ ಸೀನ್ ರೇಪ್ ಸೀನ್ ಮಾಡಿಲ್ಲ,
ಮಾಡೇ ಇಲ್ಲ.
ಮಾಡೇ ಇಲ್ಲ.
No rape scene, no kissing scene.
ನಾನು ಕಿಸ್ಸಿಂಗ್ ಸೀನ್ ಮಾಡಿ ಆ ಥರ ಸಿನಿಮಾ ನನಗೆ ಒಂದು ನೂರೈವತ್ತು ಸಿನಿಮಾ ಬಂದಿದೆ.
ಹಾಂ
ಫಸ್ಟು ಅದೇ ಮೌಲ್ಯ ಉಳಿಸ್ಕೊಳ್ಳೋದು, ಯಾಕೆಂದರೆ ಅದೇನು ತಪ್ಪಲ್ಲ, ಒಬ್ಬ ಕಲಾವಿದನಾಗಿ ಎಲ್ಲಾನು ಮಾಡಲೇಬೇಕು, ಅದು ತಪ್ಪಾಗುತ್ತೆ ಮಾತಾಡೋದು.
ಹಾಂ ಓಕೆ ಹಾಂ ಹ್ಞೂ ಹ್ಞೂ
ಹಂಗೆ ವಜ್ರಮುನಿ ಅಂತವರು ಎಂಥ ನಟರು ಅವರು, ಪಾಪ ಅವರು ಪರಕಾಯ ಪ್ರವೇಶ ಆದಾಗ ಆ ಪಾತ್ರ ರೇಪ್ ಸೀನ್ ಪಾತ್ರ ಮಾಡಾದ್ಮೇಲೆ ತಪ್ಪಾಯ್ತಮ್ಮ, ಏನಾರು ಸ್ವಲ್ಪ ಬಲವಂತವಾಗಿ ಏನಾರು ಇದಾಗಿದ್ರೆ ಕ್ಷಮಿಸಿ ಅಂತ ಕೇಳೋರಂತೆ.
ಹ್ಞೂ ಹೌದು,
ಅದು ಒಬ್ಬ ಕಲಾವಿದನ್ನ ಇದು ಯಾವುದೇ ಪಾತ್ರ ಆದ್ರೂ ಮಾಡಬೇಕು.
ಹ್ಞೂ ಹ್ಞೂ
ಬಟ್ ನನಗೆ ಅದೇನೂ ಆಗಲಿಲ್ಲ. ಕಾರಣ ನನ್ನ ನನ್ನ ಸ್ವಯಂ ಇದು. ಅದು ಏನಕ್ಕೆ ನಂಗೆ ಇಬ್ಬರಕ್ಕ ಇಬ್ಬರಣ್ಣ, ಎಲ್ಲ ಜಾಯಿಂಟ್ ಫ್ಯಾಮಿಲಿ ನಾವು.
ಹ್ಞೂ
ನನಗೆ ಒಂದು ಥಾಟ್ ಬರೋದು, ಕೂತ್ಕೊಂಡು ನೋಡ್ರೆ ನಾನು ಆ ಥರ ಸೀನ್ ಮಾಡಿದಾಗ ಇವರೆಲ್ಲ ಏನು ಅನ್ಕೋಬೋದು, ಹಂಗಾಗಿ ನಾನು ಆ ಥರ ಸೀನ್ಗಳು ಮಾಡೋದಕ್ಕೆ ಧೈರ್ಯ ಮಾಡಲಿಲ್ಲ. It is not ನಾನು ತಪ್ಪು ಅಂತ ಹೇಳ್ತಾ ಇಲ್ಲ, ನನ್ನ ಧೈರ್ಯ ಮಾಡಲಿಲ್ಲ.
okay ಓಕೆ
ಆ ಧೈರ್ಯ ಮಾಡಿದರೆ ಹೇಳ್ತಾ ಇದ್ನಲ್ಲ, ಆರ್ ಆರ್ನೂರು ಸಿನಿಮಾ ಆಗಿರೋದು ಎಷ್ಟೊತ್ತಿಗೆ ನಾನು. ಆ ಥರ ಎಲ್ಲ ಕ್ಯಾರೆಕ್ಟರ್ಸು ಲೆಕ್ಕ ಇಲ್ಲದೆ ಇರೋಷ್ಟು ಬಂತು ನನಗೆ. ಸುಮಾರು ಕೆಲವು ಕ್ಯಾರೆಕ್ಟರ್ ನೆಗೆಟಿವ್ಸ್ ಕ್ಯಾರೆಕ್ಟರ್ಸ್ನ ನಾನು ಹಂಗಂಗೆ ರಿಜೆಕ್ಟ್ ಮಾಡಿಬಿಟ್ಟಿದ್ದೀನಿ. ಎಂಥ ಪರಿಸ್ಥಿತಿಲೂ ನಾಳೆ ಇಲ್ವಲ್ಲಪ್ಪ ಅಂತಂದ್ರೂ ಸಿನಿಮಾ ಆದರೂ ಪರವಾಗಿಲ್ಲ ಅಂತ ತಡೆದು ಇಟ್ಕೊಂಡು ಆ ಒಂದು ಮೌಲ್ಯನ ಕಾಪಾಡ್ಕೊಂಡು ಬಂದಿದ್ದೀನಿ.
ಈ ಧೈರ್ಯ ಅಥವಾ ಈ ಸ್ಟ್ಯಾಂಡ್ ಇದೆಯಲ್ಲ, ನಾನು ನಾನಾಗಿ ಬದುಕಬೇಕು ಅಂತ, ಅದು ಇಂಡಸ್ಟ್ರಿಗೆ ಬಂದ್ಮೇಲೆ ಬಂದಿದ್ದ? How is your, ನಿಮ್ಮ ಬಾಲ್ಯ ಹೇಗಿತ್ತು, ಎಲ್ಲಿಯವರು ನೀವು ಆ್ಯಕ್ಚುಲಿ?
ನಾನು ನಾನು ಹುಟ್ಟು ಬೆಳೆದಿದ್ದು ಬೆಂಗಳೂರೇ. ನಾನು ಐದನೇ ನನ್ನ ಮನೇಲಿ, ನಾನೇ ಕೊನೆಯವನು.
ಹಾಂ ಹಾಂ ಓಕೆ.
ಮಂಡ್ಯ ನಮ್ಮ ತಂದೆ, ನಮ್ಮ ತಾಯಿ ಟಿ ನರಸೀಪುರ, ಅದೇ ಚೌಡೆ, ಹಾಂ ನಮ್ಮ ಚೌಡಯ್ಯ ಅವ್ರ ಮನೇಲೇ ಇದ್ದಿದ್ದು, ಎಲ್ಲ ಬೆಳೆದಿದ್ದು ಹುಟ್ಟು ಬೆಳೆದಿದ್ದು.
ತಿರುಮಕೂಡಲು ನರಸೀಪುರ. ಹಾಂ ಕರೆಕ್ಟ್. ಹಾಂ ಹಾಂ ಓಕೆ
ಹಂಗೆ ನಾನು ಹುಟ್ಟು ಬೆಳೆದಿದ್ದು ಬೆಂಗಳೂರೇ.
ಆಯಿತು.
ಬಟ್ ಏನಂದರೆ ನನಗೆ ಚಿಕ್ಕನಿಂದ ನನ್ನ ಕಸಿನ್ಸ್ ಇದ್ದಾರೆ, ಭಾರತಿ ಅಂತಿದ್ದಾಳೆ ನ್ಯೂಜಿಲ್ಯಾಂಡಲ್ಲಿ, ಈಗ ಮೆಲ್ಬೋರ್ನಲ್ಲಿದ್ದಾಳೆ.
ಹಾಂ ಹಾಂ ಹಾಂ
ಅವರು ಅವರೆಲ್ಲ ಅಲ್ಲಿ ಔಟ್ ಆಫ್ ಕಂಟ್ರಿಲಿ ಇದ್ದಾಗಲೇ ನಮಗೆಲ್ಲ ಅವಲೇ ಬ್ರೇಕ್ ಡ್ಯಾನ್ಸ್ ಅಂದ್ರೆ video cassette, V C R cassette ಎಲ್ಲ ಕಳಿಸೋರು.
ಹಾಂ
ಅದನ್ನ ನೋಡ್ಕೊಂಡು ಡ್ಯಾನ್ಸ್ ಕಲ್ತು. ನನಗೆ ಯಾರು ಡ್ಯಾನ್ಸ್ ಮಾಸ್ಟರ್ಸ್ ಇಲ್ಲ, ಫೈಟ್ ಮಾಸ್ಟರ್ಸ್ ಇಲ್ಲ, ಆ್ಯಕ್ಟಿಂಗ್ ಮಾಸ್ಟರ್ಸ್ ಇಲ್ಲ, ಯಾರೂ ಇಲ್ಲ.
ಏನೂ ಇಲ್ಲ, ಹಾಂ
ನಾನು ಹಂಗೆ ಇನ್ನೂ ಅದೆಲ್ಲ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಮಾಡ್ತಿದ್ದ ಏನೋ ಗೊತ್ತಿಲ್ಲ. ಇದ್ರಲ್ಲೇ ಇಷ್ಟು ಹೆಸರು ಮಾಡ್ಕೊಂಡು ಬಂದಿದ್ದೀನಿ. ಸೊ ನನಗೆ ಆವಾಗ ಡ್ಯಾನ್ಸು, ನಾನು ಚಿಕ್ಕನಿಂದ ಡ್ಯಾನ್ಸೆ, ಶಟ್ಲು, ಕ್ರಿಕೆಟ್ ಪ್ಲೇಯರು ಮತ್ತು ಟೇಬಲ್ ಟೆನ್ನಿಸ್ಸು, ಇದು ಪಕ್ಕ.
ಹಾಂ ಓ
ಚೆಸ್ಸು ಆಡ್ತಾ ಇದ್ದೆ. ಬಟ್ ಈ ಮೂರಲ್ಲಿ ಕಾಂಪಿಟೇಷನ್ ಎಲ್ಲ ಕೇರಮಲ್ಲಿ ಚಾಂಪಿಯನ್ ನಾನು, ಕಾಲೇಜ್ ಫುಲ್ ಚಾಂಪಿಯನ್ ನಾನು, S S M R V college ಮತ್ತು ಇದು ವಿ ಇ ಟಿ ಕಾಲೇಜ್ ಎರಡೂ ಓದಿದ್ದು ನಾನಲ್ಲಿ.
ಓ ಓಕೆ.
ಸೊ ಹಿಂಗೆ ನಮ್ಮ ಲೈಫ್ ಸ್ಟೈಲ್ ಇದು. ಡ್ಯಾನ್ಸ್ ಮೈನ್ ಡ್ಯಾನ್ಸೇ, ಡ್ಯಾನ್ಸಲ್ಲೇ ಇದ್ದೆ. ಸ್ಕೂಲು ಕಾಲೇಜ್ ಎಂಟ್ರ್ ಆಗ್ತಿದ್ದಂಗೆ ಇದೆಲ್ಲ ನೋಡೋದು ನಮಗೆ ನನಗೆ ಕೆರಿಯರ್ನ ತೋರಿಸ್ಕೊಟ್ಟವರು, ನೀನು ಆ್ಯಕ್ಟ್ ಮಾಡ್ಬೋದು, ಇಂಥ ಎಕ್ಸ್ಪ್ರೆಷನ್ ಮಾಡ್ತೀಯಾ, ಎಷ್ಟು ಚೆನ್ನಾಗಿದೆಯಾ, ಆ್ಯಕ್ಟ್ ಮಾಡಯ್ಯ ಅಂತ ಬೈದವರು ಒಬ್ಬನೇ ವ್ಯಕ್ತಿ ಕೆ ವಿ ರಾಜು ಅವರು.
ಓ ನೈಸ್.
ನಾನು ಅವ್ರದ್ದು ಸಿನಿಮಾಗೆ ರಾಷ್ಟ್ರಗೀತೆ ಒಂದು ಇದು ಜಸ್ಟ್ ಕೊರಿಯೋಗ್ರಾಫರ್ ಥರ ಹೋಗಿದ್ದಲ್ಲಿ ಅದು ಹೋಗಿ ಸುಮ್ಮನೆ ಏನೋ ಒಂದು ಕ್ಯಾರೆಕ್ಟರ್ ಮಾಡೋದು ಸುಮ್ಮನೆ ಅದು ಒಂದು ಮಾಡಿದ್ದೀನಿ ಅಷ್ಟೇ, ಅದೇನಿಲ್ಲ ಅದು.
ಹಾಂ
ಸಾಯಿ ಕುಮಾರ್ ಅವ್ರ ಜೊತೆ ಇರ್ತೀನಿ ಅದು. ಅಲ್ಲಿ ಅವ್ರ ಎಕ್ಸ್ಪ್ರೆಷನ್ನು ಡಬ್ಬಿಂಗ್ ಹೋದೆ, ಅದು ಅದಕ್ಕೋಗಿ ಡಬ್ಬಿಂಗ್ ಮಾಡೋಕೆ ಹೋಗಿದ್ದೆ ಸುಮ್ಮನೆ.
ಓಕೆ.
ಡಬ್ಬಿಂಗ್ ವಾಯ್ಸು ಮಾಡಯ್ಯ ಏನಯ್ಯ ಹಂಗೆ ಅಂದರು. ನಮ್ಮ ಅದೃಷ್ಟಕ್ಕೆ ಅದು ನೋಡಿ ಒಂಥರ ಹೇಳ್ತೀನಿ, ಕೆ ವಿ ರಾಜು ಅವರ ಮೇಯ್ನ್ ಅಸೋಸಿಯೇಟ್ಸ್ ಎಲ್ಲ ನಮ್ಮ ಎಮ್ ಎಸ್ ರಮೇಶ್ ಇರ್ಬೋದು, ಆರ್ ರಾಜಶೇಖರ್ ಅಂತ ಡೈಲಾಗ್ ರೈಟರ್ ಇದ್ರು, ಅವರಂತೂ ಅವರೇ ನನಗೆ ಇದಕ್ಕೆ ಯುವರಾಜಾಗೆ ಪುರಿ ಜಗನ್ನಾಥ್ ಹತ್ರ ಹೇಳಿ ಇದು ಮಾಡಿಸಿದ್ದು.
ಹಾಂ ಹೌದು, ಕ್ಯಾಸ್ಟಿಂಗ್ ಮಾಡಿಸಿದ್ದು. ಹಾಂ
ಅವ್ರಿಗೆ ಇಂಟ್ರು ಇದು ಮಾಡಿದ್ದು ಆನಂದ್ ಅಂತ ಆರ್ಟಿಸ್ಟ್ ಇದ್ದಾರೆ, ಎ ಕೆ ಫಾರ್ಟಿ ಸೆವೆನ್ ಅಲ್ಲೆಲ್ಲ ಮಾಡಿದ್ದಾರೆ.
ಹ್ಞೂ ಓಕೆ.
ಅವರೇ ನನಗೆ, ಅವನು ನಮ್ಮ ಸ್ನೇಹಿತ ಅವರು, ಅವರು ರಾಜಶೇಖರ್ಗೆ ರಾಜಶೇಖರಿಂದ ನನಗೆ ಆ ಚಾನ್ಸ್ ಸಿಕ್ಕಿದ್ದು.
ಹಾಂ ಓಕೆ
ಎಮ್ ಎಸ್ ರಮೇಶ್ಗೆ ಹಂಗೆಲ್ಲ ಆಯಿತು. ಎಮ್ ಎಸ್ ರಮೇಶ್, ಆರ್ ರಾಜಶೇಖರು, ನಮ್ಮ ಓಂ ಪ್ರಕಾಶು, ನಮ್ಮ ಮಹೇಶ್ ಬಾಬು, ಆಮೇಲೆ ಎಷ್ಟು ಜನ, ಈಶ್ವರ್ ಬಾಳೆಗುಂದಿ, ಮಾದೇಶು, ಕೆ ಮಾದೇಶು.
ಓಕೆ.
ನಮ್ಮ ಅದೃಷ್ಟಕ್ಕೆ ಅವರಿಂದ ಇವರೆಲ್ಲ ಸಿಕ್ಕಿದ್ರು. ಹುಚ್ಚಾಗಿ ಹೇಳಿ ಮ ಹೇಳಿದ್ರು ಅವರು. ರುದ್ರೇಶು ನಮ್ಮ K V Raju associate co director, ಆ ರುದ್ರೇಶೇ ಹುಚ್ಚಾಗೆ ಓಂ ಪ್ರಕಾಶ್ಗೆ ಕರ್ಕೊಂಡೋಗಿ ಇದು ಮಾಡ ಪರಿಚಯ ಮಾಡಿ ಮಾಡಿದ್ದು. ಓಂ ಪ್ರಕಾಶ್ ಇಮಿಡಿಯೇಟ್ ಅದಕ್ಕೂ ಇದು ಮಾಡೋದು. ಆ ಪಿಕ್ಚರ್ ಮಾಡ್ತಿದ್ದಂಗೆ ಅರ್ಧ ಸೆಟ್ಟಲ್ಲಿ ಯಾರೋ ಬಂದು ನೋಡಿ ಹಂಗೆ ಇವರೇ ಕೋ ಡೈರೆಕ್ಟರ್ಸಲ್ಲಿ ಇವ್ರುಗಳೇ ಡಿಸೈಡ್ ಮಾಡಿ ಇದಕ್ಕಾಗ ಆನಂತರು ನನಗೆ ಯುವರಾಜ ಸಿಕ್ಕಿದ್ದು. ಸೊ ಏನಕ್ಕೆ ಅಂತ ಹೇಳಿದೆ ಅಂದರೆ, ಇವರಿಷ್ಟು ಜನ ಡೈರೆಕ್ಟರ್ಸ್ದೇ ಒಂದು ನೂರೈವತ್ತು ಸಿನಿಮಾ ಹೋಗಿದ್ದೀನಿ.
ಓ
ಓಂ ಪ್ರಕಾಶ್ ಓಂ ಪ್ರಕಾಶ್ದು ಹೇಳಬೇಕು ಅಂದರೆ ನಾನು ನಿಜವಾಗ್ಲೂ ಬೇರೆ ಡೈರೆಕ್ಟರ್ಸ್ ಆದರೆ ಎಲ್ಲ ಕ್ಯಾರೆಕ್ಟರ್ಗಳು ಕೊಟ್ಟರು ಪಾಪ, ದಿನೇಶ್ ಬಾಬು ಅವ್ರು ಕೊಟ್ಟರು, ಸಾಯಿ ಪ್ರಕಾಶ್ ಅವ್ರು ಕೊಟ್ಟರು, ಎಲ್ಲ ಹೆಸರು ಹೇಳೋದೇನು ಬಿಡಿ, ಎಲ್ಲ ಡೈರೆಕ್ಟರ್ಸು ನಮಗೆ ಪಾಪ ಇದು ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಅದರಲ್ಲಿ ಇವನಲ್ಲಿ ಇನ್ ಇನ್ನೂ ಬೇರೆ ಬೇರೆ ಥರ ಇವನು ಮಾಡಬಲ್ಲ ಅಂತ ಇದು ಮಾಡಿದ್ದು ಗುರುತಿಸಿದ್ದು ಅಂದರೆ ನಮ್ಮ ಓಂ ಪ್ರಕಾಶ್.
ಓಂ ಪ್ರಕಾಶ್ ರಾವ್,
ಓಂ ಪ್ರಕಾಶ್ ಹುಚ್ಚ ಆದಮೇಲೆ, ಅಲ್ಲ ಸಾಹುಕಾರ, ಹುಚ್ಚ ಆದಮೇಲೆ ಸಾಹುಕಾರ ಕರೆದ್ರು. ಸಾಹುಕಾರಲ್ಲಿ ಒಂದು ಕೆಲಸದವನ ಪಾತ್ರ ಮಾಡಿದೆ ನಾನು.
ವಿಷ್ಣುವರ್ಧನ್ ಅವ್ರ ಸಿನಿಮಾ ಇದು.
ಆ ವಿಷ್ಣುವರ್ಧನ್ ಅವ್ರ ಸಿನಿಮಾ, ಅದರಲ್ಲಿ ರವಿಚಂದ್ರನ್ ಮತ್ತು ನಮ್ಮ ಶಶಿಕುಮಾರ್ ಇದ್ದಾರೆ.
ಹೌದು. ಹಾಂ ಹೌದು.
ಅದರಲ್ಲಿ ಶಶಿಕುಮಾರ್ ತಲೆ ಕೆಡಿಸೋದು ನಾನು ಒಂದು ಹುಚ್ಚು ಕೆಲಸದ ಒಂದು ಕ್ಯಾರೆಕ್ಟರ್ ಅದು.
ಹಾಂ ಕರೆಕ್ಟು. ಹಾಂ
ಅದರಲ್ಲಿ ತುಂಬ ವೇರಿಯೇಷನ್ಸ್ ಇದೆ, ಅದು ಮಾಡ್ಯುಲೇಷನ್ ಡೆಲಿವರಿ ಎಲ್ಲ.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್
ಅದು ಮಾಡಿ ನೋಡಿ ಅಲ್ಲೇ ಹೇಳಿದ್ರು, ನೆಕ್ಸ್ಟ್ ತುಂಟ ಅಂತ ರವಿಚಂದ್ರನ್ ಅವ್ರು ತಮ್ಮಂದು ಮಾಡ್ತಾ ಇದ್ದಾರಮ್ಮ, ಅದರಲ್ಲಿ ಸೂಪರ್ ಆಗಿರೋ ರೋಲ್ ಕೊಡ್ತೀನಿ ಅಂತ. ಅದರಲ್ಲಿ ನಮ್ಮ ಸುಧಾರಾಣಿ ಅವ್ರಿಗೆ ಕಾಲು ನಮಸ್ಕಾರ ಮಾಡಿ ಅಳೋದು ಸೀನ್ ಇದೆ, ಅಂದರೆ ತಪ್ಪು ಮಾಡ್ಬಿಟ್ಟಿರ್ತೀವಿ, ಅವಳಿಗೆ ಒಂಥರ ಮಿಸ್ಬಿಹೇವ್ ಮಾಡಿರ್ತೀವಿ ಅದಕ್ಕೆ. ಅವಾಗ ಕ್ಷಮೆ ಕೇಳುವಾಗ ನಾವು ಹತ್ತಿದ್ದು ನನ್ನ ಕಣ್ಣಲ್ಲಿ ನೀರು ಬರುತ್ತೆ ಅಂತ ಗೊತ್ತಾಗಿದ್ದು ಅವಾಗ ಅವ್ರಿಗೆ. ಏ ನೀನು ಏನಪ್ಪ ಎಮೋಷ್ನಲ್ ಎಲ್ಲ ಮಾಡ್ತೀಯ, ಸರಿ ಇದು ನೆಕ್ಸ್ಟು ಮಂಡ್ಯ ಅಂತ ಮಾಡ್ತಾ ಇದ್ದೀನಿ ದರ್ಶನ್ದು, ಅದರಲ್ಲಿ ನೀನು ವಯಸ್ಸಿಗೆ ಮೀರಿದ ಪಾತ್ರ ಕೊಡ್ತೀನಿ, ಬಟ್ ನೀನು ಹೇಳ್ದಂಗೆ ನಡ್ಕೊಂಡಿದ್ದಂದ್ರೆ ಓಂ ಪ್ರಕಾಶ್ ನನಗೆ. ಹಾಗೆ ಮಂಡ್ಯಲ್ಲಿ ದರ್ಶನ್ ಅಪೋಸಿಟು ಸ್ವಲ್ಪ ಮೇಜರ್ ಸೀನಿಯರ್ ರೋಲು ಅದನ್ನು ಮಾಡಿದೆ, ದಪ್ಪ ಮೀಸೆಲ್ಲ ಇಟ್ಕೊಂಡು, ಅದು ನನಗೆ ಒಳ್ಳೆ ಹೆಸರು ತಂದು ಕೊಡ್ತು. ಅದಾದಮೇಲೆ ಅವರು ಬಿಡಲೇ ಇಲ್ಲ, ಅಯ್ಯ ಹುಬ್ಳಿ ಇರೋ ಬರೋ ಸಿನಿಮಾಗಳೆಲ್ಲ ಅವ್ರು ಹಾಕೊಂಡು ಬಂದರು ನನಗೆ. ಆಮೇಲೆ ನಮ್ಮ ಸಾಯಿ ಪ್ರಕಾಶ್ ಅವರು ಸಹ ಮನೆ ಮಗಳು ಅವರ ಇದು ಕೊಡೋದು, ದಿನೇಶ್ ಬಾಬು ಅವರು ಆಕಾಶ ಗಂಗೆ ಅಂತ ಒಂದು ಸಿನಿಮಾ ಮಾಡೋರು. ಈಗ ಅವ್ರದ್ದೇ ಕೆಂಪೇಗೌಡ ಅಂತ ಸ್ಟಾರ್ಟ್ ಆಗ್ತಾ ಇದೆ, ಉಪೇಂದ್ರ ಅವ್ರು ಹೀರೋ, ಚಿರಂಜೀವಿ ಅವರು ಮಾಡ್ತಿದ್ದಾರೆ.
ಹೌದು, ಕರೆಕ್ಟು.
ಅದ್ರಲ್ಲಿ ನಂದು ಮೇಜರ್ ಪಾತ್ರ ಇದೆ ಅದರಲ್ಲಿ ಮಾಡ್ತಾ ಇದ್ದೀನಿ.
ಓ ಓಕೆ, ನೈಸ್.
ಬಟ್ ಏನಂದರೆ ಈ ಜರ್ನಿಲಿ ನನಗೆ ಇನ್ನೊಂದು ಬೇಜಾರು ಏನಿದೆ ಅದನ್ನು ನಿಮ್ಮ ಹತ್ರ ಹೇಳ್ಕೊಂಡ್ಬಿಡ್ತೀನಿ.
ಹಾಂ
ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಹನ್ನೆರಡವರೆಗೂ ಯಾರ್ಯಾರು ನನ್ನ ಹೆಸರು ಡೈರೆಕ್ಟರ್ಗಳು ಅವರೆಲ್ಲ ಈಗ ಸಿನಿಮಾ ಮಾಡ್ತಿಲ್ಲ. ಸಡನ್ನಾಗಿ ಎಲ್ಲ ಹೊಸಬ್ರು ಬಂದ್ಬಿಟ್ಟಿದ್ದಾರೆ. ಹೊಸಬ್ರು ಕೆಲವರಲ್ಲಿ ನಾನು ನಮ್ಮ ಭರಾಟೆ ಮತ್ತು ಜೇಮ್ಸ್ ಎಲ್ಲ ಮಾಡಿದ ನಮ್ಮ ಚೇತನ್ ಕುಮಾರ್ ಚೇತನ್ ಕುಮಾರ್ ನನ್ನ ಪರಿಚಯ ಇಲ್ಲ.
ಚೇತನ್ ಕುಮಾರ್. ಹಾಂ
ಈ ಕರೋನಾ ಟೈಮಲ್ಲಿ ಏನೋ ಬೈ ಚಾನ್ಸ್ ಹಿಂಗೆ ಹೋಗ್ಬೇಕಾದ್ರೆ ಅವ್ರ ಆಫೀಸ್ ನೋಡ್ಬಿಟ್ಟು ಇದು ಚೇತನ್ ಕುಮಾರ್ ಆಫೀಸ್ ಅಂದ್ಬಿಟ್ಟು ಆಚೆ ನಿಂತಿರೋ ಹಂಗೆ ಮಾತಾಡಿಸ್ದೆ. ಆಫೀಸ್ ಬರ್ಬೋದಾ ಅಂತ ಕೇಳಿದೆ. ಅಯ್ಯೋ ಬನ್ನಿ ಅಣ್ಣ ಅಂತ ಮಾತಾಡಿಸಿ ಎಲ್ಲ ಕ್ಲೋಸ್ ಆದ್ವಿ. ಕ್ಲೋಸ್ ಆದ್ಮೇಲೆ ನೀವು ಇಷ್ಟು ಸಿಂಪಲ್ ನಂಗೆ ಗೊತ್ತೇ ಇರಲಿಲ್ಲ ಅಂದ್ಬಿಟ್ಟು ಭರಾಟೆ ಸಿನಿಮಾ ಮಾಡ್ತಾ ಇದೀನಿ ಅಂತ ಅವಾಗ ಹಾಕೊಂಡಿದ್ದು. ಎಷ್ಟೋ ಜನ ಏನು ಅನ್ಕೊಂಡ್ಬಿಟ್ಟಿದ್ದಾರೆ, ನಮ್ಗೆ ಸೀನಿಯಾರಿಟಿ ಈಗ ಸುದೀಪ್, ದರ್ಶನ್ ಇವ್ರದ್ದು ಸಿನಿಮಾಗಳು ಜಾಸ್ತಿ ಮಾಡಿ ಅಂದರೆ ಇವ್ರು ಹೆಂಗಪ್ಪ, ಅವ್ರು ಹೆಂಗೆ ಆಟಿಟ್ಯೂಡ್ ಏನಿರುತ್ತೋ ಅಂತ ಅನ್ಕೊಂಡು ಕೆಲವ್ರು ಕರೆದೇ ಇಲ್ಲ ನನ್ನ.
ಹ್ಞೂ
ಎಷ್ಟೋ ಜನ ಹಂಗೆ ತಿಳ್ಕೊಂಡಿದ್ದಾರೆ. ಅವ್ರು ಅಟ್ಲೀಸ್ಟ್ ಬೇಸಿಕ್ ಇದು, ಸರ್ ನಾವು ಸಿನಿಮಾ ಮಾಡ್ತೀವಿ, ನಮ್ಮ ಸಿನಿಮಾಲಿ ಹಿಂಗಿರ್ಬೇಕು, ಹಿಂಗಿದೆ ಹಿಂಗಿದೆ ಕ್ಯಾರೆಕ್ಟ್ರು, ಈ ಟೈಮ್ ಬರ್ಬೇಕು, ಅದು ಅದಾರು ಹೇಳಿದ್ರೆ ಹೇಳ್ಕೊಬೋದಲ್ಲ ಡೈರೆಕ್ಟಾಗಿ. ಅದು ಮಾಡಲ್ಲ, ಅವರೇ ಡಿಸೈಡ್ ಮಾಡ್ಕೊಂಡ್ಬಿಡ್ತಾರೆ, ಇವ್ರು ಏನೋಪ್ಪ, ಇವ್ರು ಹೆಂಗೋ ಇರ್ಬೋದು, ಇವ್ರ ಹತ್ರ ಯಾಕೆ ಅದು ಗೊತ್ತಿಲ್ಲ ನನಗೆ.
ಯಾಕಂಗೆ ಯಾಕಂಗೆ ಅದು ನೀವೇನೋ ಆ ಥರ ಬಿಹೇವ್ ಮಾಡ್ತೀರಾ?
ಇಲ್ಲ ಅಲ್ಲಲ್ಲ, ಫ್ರ್ಯಾಂಕ್ಲಿ ಸ್ಪೀಕಿಂಗ್ ಯಾವ ಪ್ರೊಡ್ಯೂಸರ್ಸ್ ಯಾವ ಡೈರೆಕ್ಟರ್ಸ್ ಕೇಳಿದ್ರು ನಮ್ಮ ಬಗ್ಗೆ ಅದು ಮೈನಸ್ಸೇ ಇಲ್ಲ.
ನಾನು ನೋಡಿಲ್ಲ ಹಂಗೆ, ಅದಕ್ಕೆ ಕೇಳ್ತಾ ಇದ್ದೀನಿ.
ಧರ್ಮದ ಕಮಿಟ್ಮೆಂಟ್ ಅಂದರೆ ಕಮಿಟ್ಮೆಂಟ್. ಬೆಳಗ್ಗೆ ಅಂದರೆ ಬೆಳಗ್ಗೆ ಎಂಟು ಗಂಟೆ ಏಳುವರೆ ವಿತ್ ಮೇಕಪ್ ಇರ್ತೀವಿ. ಆ ಆ ಟೈಮಿಂಗ್ ಸೆನ್ಸ್ ಕಲ್ತಿದ್ದು ನಾವು ಶಿವರಾಜ್ ಕುಮಾರಿಂದಾನೆ.
ಓ
ಯುವರಾಜ ಸಿನಿಮಾಲ್ ಒಂದು ಇನ್ಸಿಡೆಂಟ್ ಆಯಿತು, ಅದು ಸಾಕಷ್ಟು ಹೇಳಿದ್ದೀನಿ.
ಹ್ಞೂ
ಬೆಳಗ್ಗೆ ಏಳು ಏಳು ಗಂಟೆಗೆ ಎದ್ದು ಬಿಡ್ಬೇಕು ಸರ್ ಇದು ಒಂದು ಜೇಡ್ ಗಾರ್ಡನ್ಗೆ ಹೋಗ್ಬಿಟ್ಟಿದ್ದೀವಿ ನಾವು.
ಹ್ಞೂ
ಜೇಡ್ ಗಾರ್ಡನಲ್ಲಿ ಹಿಂಗೆ ಕೂತಿದ್ದೀವಿ. ನನ್ನ ಫ್ರೆಂಡ್ನ ಕರ್ಕೊಂಡೋಗಿದ್ದೆ ಸರ್ ಶೂಟಿಂಗ್ಗೆ. ಏನಲ್ಲೇ ಶಿವರಾಜ್ ಕುಮಾರ್ ಆ ಮನುಷ್ಯ ಅದು ಯಾವಾಗ ಬರ್ತಾರ ಅಯ್ಯೋ ಅಂದ್ಕೊಂಡು ಹಿಂಗೆ ಡೈಲಾಗ್, ನಾ ಇಲ್ಲೇ ಇದ್ದೀನಪ್ಪ ಅಂದರು. ಹಿಂದೆ ತಿರುಗಿ ನೋಡಿದ್ರೆ ಅವರು ತ್ರೀ ಫೋರ್ತ್ ನಿಕ್ಕರ್ ಹಾಕೊಂಡು ಆಲ್ರೆಡಿ ವಿತ್ ಮೇಕಪ್ ಹಾಕೊಂಡು ಸುಮ್ಮನೆ ಕೂತಿದ್ದಾರೆ ಹಿಂದ್ಗಡೆ.
ಓ ಹಾಂ
ಒಂದು ಒಂಥರ ನಾವು ಹಿಂಗೆ ಬರುವಾಗಲೂ ತ್ರೀ ಫೋರ್ತ್ ಯಾರೋ ನಿಕ್ಕರ್ ಹಾಕಿದ್ರಲ್ಲ, ಅಷ್ಟು ಗೊತ್ತಾಗಿಲ್ಲ ಶಿವಣ್ಣ ಅಂತ.
ಹಾಂ ಓಕೆ ಓಕೆ
ಸೊ ಅಯ್ಯೋ ಸಾರಿ ಶಿವಣ್ಣ ಹಂಗೆ ಹಂಗೆ ಅಂತ ನಾನು ಇದು ಗೊತ್ತಿರಲಿಲ್ಲ ಅನ್ನೋ, ಏ ಹಂಗೇನೆ ತಲೆಗೆಡ್ಸು, ಇದು ಭಾಳ ಇಂಪಾರ್ಟೆಂಟು ಅಂತ ಅವತ್ತೊಂದು ಮಾತು ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಅವತ್ತೇ ನಾವು ಆ ಡಿಸಿಪ್ಲಿನ್ ಕಲ್ತ್ಕೊಂಡ್ಬಿಟ್ವಿ ನಾವು. ಅದು ಮೇಯ್ನು ಒಬ್ಬ ಆರ್ಟಿಸ್ಟ್ಗೆ main timing sense plus performance ಏನಿದೆ ಅವ್ರಿಗೆ ಹೇಳಿದ ಟೈಮ್ ಕರೆಕ್ಟಾಗಿ ಮುಗಿಸಿದ್ರೆ ಅವ್ನಿಗೆ ಅದಕ್ಕಿನ್ನ ಇನ್ನೇನೂ ಬೇಕಾಗಿಲ್ಲ ಇಂಡಸ್ಟ್ರಿ. ಅದನ್ನು ನಾವು ನಮ್ಮ ಶಿವಣ್ಣನಿಂದನೇ ಕಲ್ತಿದ್ದು. ಸಾಕಷ್ಟು ಕಾಮಿಡಿ ಇದಿದೆ ನಮ್ದು ಇನ್ಸಿಡೆಂಟ್ಸು, ಅವರಿಂದ ನಮಗೆ ಭಾಳ ಹೆಲ್ಪ್ ಆಯಿತು.
ಏನೋ ಪ್ರತಿಯೊಬ್ಬ ಕಲಾವಿದನಿಗೆ ಒಂದು ಟರ್ನಿಂಗ್ ಪಾಯಿಂಟ್ ಇರುತ್ತೆ. ಈಗ ನಾನು ಏನೋ ಆಗಬೇಕು ಅಂತ ಬಯಸ್ತೀನಿ, ನಮಗೆ ಗೊತ್ತಿಲ್ಲದೆ ಏನೋ ಆಗಕ್ಕೆ ಶುರು ಆಗ್ಬಿಡುತ್ತೆ. ಫಾರ್ ಇನ್ಸ್ಟೆನ್ಸ್, ನಿಮ್ಮ ಬದುಕಲ್ಲಿ ನೀವು ಒಬ್ಬ ಅದ್ಭುತವಾದಂಥ ಡ್ಯಾನ್ಸರ್, ಕೊರಿಯೋಗ್ರಫರ್, ಕಾಲೇಜ್ ಡೇಸಲ್ಲಿ ಆ್ಯಕ್ಟ್ ಮಾಡ್ತಿದ್ರಿ ಅಂದರೆ ಡ್ಯಾನ್ಸ್ ಮಾಡ್ತಿದ್ರಿ, ಸ್ಟೇಜ್ ಮೇಲೆ ಪರ್ಫಾರ್ಮ್ ಮಾಡ್ತಿದ್ರಿ. ಎಲ್ಲ ಅನ್ನಿಸ್ತು ಇಂಡಸ್ಟ್ರಿಗೆ ನಾನು ಹೋಗಬೇಕು, ಇಂಡಸ್ಟ್ರಿ ನನ್ನನ್ನು ಕರೀತಾ ಇದೆ, ನನ್ನ ಅವಶ್ಯಕತೆ ಇಂಡಸ್ಟ್ರಿಗಿದೆ ಅಂತ ಎಲ್ಲ ಅನ್ನಿಸ್ತು? ಆ ಟರ್ನಿಂಗ್ ಪಾಯಿಂಟ್ ಏನು?
ಇಲ್ಲ, ನಾನು ಆ್ಯಕ್ಟರ್ ಆಗಬೇಕು ಅಂತ ಅಂದ್ಕೊಂಡಿದ್ದೆ. ನಾನು ಮುಂಚೆನೂ ಅಂದ್ಕೊಂಡಿದ್ದೆ ಆ್ಯಕ್ಟರ್ ಆಗಬೇಕು ಅಂತಂದರೆ ಅಂದರೆ ಆ್ಯಕ್ಟರ್ ಫಿಲ್ಮಲ್ಲಿ ಆ್ಯಕ್ಟ್ ಮಾಡಬೇಕು ಅಂತ ಆಸೆ ಇತ್ತು.
ಓಕೆ ಹ್ಞೂ ಹ್ಞೂ ಹಾಂ
ಬಟ್ ಜೀವನದಲ್ಲಿ ಗಾಂಧಿನಗರಕ್ಕೆ ಹೋಗೋದು, ಅಲ್ಲೇ ಅಲ್ಲೆಲ್ಲ ನಾನು ಕೆಲವು ಟೈಮ್ ಸುಮ್ಮನೆ ಹೋಗ್ತಾ ಇದ್ದೆ ನೋಡೋಕ್ಕೆ, ಬಿಫೋರ್ ಇಂಡಸ್ಟ್ರಿ ನಾನು ಹೇಳ್ತಾ ಇರೋದು.
ಹಾಂ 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 ಓಕೆ
ಆ ನಿಂತಿರೋದು ಆ ಕ್ಯೂ, ಒಂದೊಂದು ಡೈರೆಕ್ಟರ್ ಆಫೀಸ್ಗಳು ಚಿಕ್ಕ ಚಿಕ್ಕದಾಗಿ ರೂಮ್ ಮಾಡೋರು ಆ ಗಾಂಧಿನಗರ, ಅದಕ್ಕೆ ಹಿಂಗೆ ಕ್ಯೂ ಏನಕ್ಕೆ ಅಂದರೆ ಇಲ್ಲಿ ಯಾರೋ ಸಿನಿಮಾ ಮಾಡ್ತಿದ್ದಾರಂತೆ ಅದಕ್ಕೆ ಹಿಂಗೆ ನಿಂತಿದ್ದಾರೆ ಅಂತ.
ಹೌದು ಕರೆಕ್ಟು. ಹ್ಞೂ
ಓ ಹಿಂಗೆಲ್ಲ ನಿಂತ್ಕೋಬೇಕಾ, ನಮ್ಗೆ ಗೊತ್ತಿಲ್ಲ.
ಕರೆಕ್ಟು.
ನಾನು ಇವೆಲ್ಲ ನೋಡ್ಬಿಟ್ಟು ಅನ್ಕೊಂಡಿದ್ದೆ ಅಷ್ಟೇ. ನನ್ನ ಮೈಂಡಲ್ಲಿ ಹೋಗಿ ಯಾರನ್ನೋ ಕೇಳಬೇಕು ಅವೆಲ್ಲ ನನ್ಗೆ ಆ ಧೈರ್ಯನೂ ಇಲ್ಲ, ಇಂಟ್ರೆಸ್ಟು ಇರಲಿಲ್ಲ.
ಹ್ಮ್ ಹ್ಮ್
ಕೇಳಿದ್ರೆ ಒಂಥರ ಹಿಂಗೆ ಹಿಂಗೆ ಒಂಥರ ಏನೋ ಬಾರ ಅಂತ ಮಾತ್ರ ನಾವು ಕೇಳೋರೇ ಅಲ್ಲ, ನಮ್ಗೆ ರೆಸ್ಪೆಕ್ಟೇ ಕೊಡಬೇಕು, ಇಲ್ಲಾಂದ್ರೆ ಬೇಡ ನಮ್ಗೆ ಆ ಜಾಗ.
ಹ್ಮ್ ಓ, ನೀವು ಅವಾಗಿಂದನೂ ಹಿಂಗೆ.
ಅದೊಂದು ಹಂಗೆ ಅಭ್ಯಾಸ ಮಾಡ್ಕೊಂಡ್ ಬಂದ್ಬಿಟ್ವಿ ನಾವು.
ಹಾಂ
ಅದು ಸರಿ ಆಯಿತು. ನಮಗೆ ಏನು ಅದೃಷ್ಟನ ಏನೋ, ಕೆ ವಿ ರಾಜು ಅವರು ಅದು ಹೆಂಗೆ ಗುರ್ತಿಸಿದ್ರು ಏನೋ, ಅವ್ರು ಹಂಗೆ ಏ ಮಾಡ ಆ್ಯಕ್ಟಿಂಗ್ ಮಾಡೋಕೇನಯ್ಯ ನಿನಗೆ, ಅದೇ ರಾಷ್ಟ್ರಗೀತೆ ಸೆಟ್ಟಲ್ಲಿ ಸಾಯಿ ಕುಮಾರ್ ಅವರು ಹೀರೋ, ಅವರೇ ಹೇಳಿದ್ದು ಮಾಡಯ್ಯ ಅಂತ.
ಹ್ಮ್ ಎಲ್ಲಿ ಸಿಕ್ಕರು ನಿಮ್ಗವರು? ಹಾ, ಅಲ್ಲಿ ಸಿಕ್ಕಿದ್ದವರು ಅವರೇ ಅಪ್ರೋ ಪ್ರಪೋಸ್ ಮಾಡಿದ್ರು ನಿಮಗೆ ಆಕ್ಟ್ ಮಾಡೋ. ಹಾ
ಅದನ್ನು ಕೇಳಿಸ್ಕೊಂಡು ರುದ್ರೇಶ್ ಒಂದು ಹುಚ್ಚ ಸಿನಿಮಾಲಿ ಒಂದು ಪಾತ್ರ ಇದೆ ಮಾಡ್ತೀರಾ, ವಿಲನ್ ಪಾತ್ರ ಇದೆ ಹಾಗೆ ಹೇಗೆ ಅಂತ.
ಹಾಂ
ಅವನು ವಿಲನ್ ಅಂದರೆ ಅಟ್ಲೀಸ್ಟ್ ಚೆನ್ನಾಗಿದ್ರೆ ಮಾಡ್ತೀನಿ. ಅವಲೇ ನನಗೆ ಅದು ನನಗೆ ಚೆನ್ನಾಗಿರ್ಬೇಕು ಅನ್ನೋದು.
ಹೆಂಗೆ ಸ್ಮಾರ್ಟ್ ಆಗಿದ್ರಿ ನೀವು, ಹೀರೋ ಚಾನ್ಸ್ ಅದು, ಡ್ಯಾನ್ಸ್ ಬರ್ತಿತ್ತು, ಆ್ಯಕ್ಟಿಂಗ್ ಬರ್ತಿತ್ತು, ಹೆಂಗೆ ವಿಲನ್ ಒಪ್ಕೊಂಬಿಟ್ರಿ ಹುಚ್ಚ ಸಿನಿಮಾಗೆ?
ಆ ಅದು ಹೇಗೆ ಯಾರು ಹೀರೋ ಮಾಡ್ತಾರೆ ನಮ್ಮನ್ನ? ಆಮೇಲೆ ನನ್ಗೆ ಇನ್ನೂ ಮೈಂಡಲ್ಲಿ ಇಲ್ಲ ಅಂಬರೀಷ್ ಅಣ್ಣ ಹತ್ರ ಹೋಗ್ಬೇಕು ಕೇಳಬೇಕು ಅನ್ನೋದಿಲ್ಲ.
ಹಾಂ
ನನಗೇನೋ ಇನ್ನೇ ಕಾಲೇಜ್ ಮುಗಿಲಿ ಅನ್ನೋದೇ ಮೈಂಡಲ್ಲಿ ಇದ್ದಿದ್ದು ನಂದು.
Okay okay ಹಾಂ ಹಾಂ ಹ್ಞೂ ಹ್ಞೂ
after B com ಇನ್ನೂ ಎರಡು ವರ್ಷ ಟೈಮ್ ಇತ್ತಲ್ಲ, why should I, ಆ ಥಾಟ್ ಪ್ರೋಸೆಸ್ ಇರಲಿಲ್ಲ ನನಗೆ. ಸೊ ಸಡನ್ ಆಗಿ ಇವ್ರು ಸರಿ ನಡಿ ಓಂ ಪ್ರಕಾಶ್ನ ಮೀಟ್ ಮಾಡ್ಬೋದಲ್ಲ ಅಂತ ಹೋಗಿದ್ದೆ ಅಷ್ಟೇ. ದೊಡ್ಡ ಡೈರೆಕ್ಟ್ರು, ಎ ಕೆ ಫಾರ್ಟಿ ಸೆವೆನ್ ಮಾಡಿರೋರು ಅಂತ ಹೋಗಿದ್ದು ಒಂದೇ ದಿವಸದಲ್ಲೇ ಅಷ್ಟು ಇಷ್ಟ ಆದರು ಅವ್ರು, ಅಷ್ಟು ಪ್ರೀತಿಯಿಂದ ಮಾತಾಡ್ಸಿದ್ರು.
ಓ ಓ ಹಾಗೆ ಆಗುತ್ತೆ, ಕರೆಕ್ಟ್. ಹಾಂ
ಏ ಇವ್ರು ಸಾಯ ಆಗ್ತಾರೆ ಆಗ್ತಾರಮ್ಮ, ನಾನು ಇದ್ರಲ್ಲಿ ಸ್ವಲ್ಪ ಇಂಪ್ರೂವ್ ಮಾಡ್ತೀನಿ ಅಂದರು.
ಹಾಂ ಕರೆಕ್ಟ್, ಹೌದು.
ಅದು ಸೇದು ಪಿಕ್ಚರ್ ರೀಮೇಕ್, ಅದು ವಿ ವಿಕ್ರಮ್ದು. ಅದ್ರಲ್ಲಿ ನೋಡ್ತೀನಿ, ಅದ್ರಲ್ಲಿ ಏನು ಲಂಗ ಎಳೀತಾನ ಅವನು ವಿಲ್ಲನ್ನು, ಅದೇ ಇದರಲ್ಲಿ ನಮ್ಮ ಪವಿತ್ರ ಲೋಕೇಶ್ ಅವ್ರಿಗೆ ನಾವು ಲಂಗ ಲಾಡಿ ಎಳೆಯೋದು ಕ್ಯಾರೆಕ್ಟ್ರು.
ಹಾಂ ಹಾಂ
ಏನಪ್ಪ ಈ ಥರ ನೆಗೆಟಿವ್ ನನ್ಗೆ ಗೊತ್ತಿಲ್ಲ, ನನಗೇನು ಮಾಡೋದಂತ. ಆಮೇಲೆ ಅವ್ರು ಹೇಳಿದ್ರು ಓಂ ಪ್ರಕಾಶ್, ಇಲ್ಲ ಆ ಪಿಕ್ಚರ್ಗಿನ್ನ ನಿನಗೆ ಸಖತ್ತಾಗಿ ಹೈಲೈಟ್ ಮಾಡ್ತೀನಿ, ನೀವು ಮಾಡಿ ಗಡ್ಡ ಬಿಡಿ ಅಂದರು. ಗಡ್ಡ ಬಿಟ್ಟೆ, ಅವಾಗಲೇ ಗಡ್ಡ ಬರೋದು ನನಗೆ, ಗಡ್ಡ ಬಿಟ್ಟು ಮಾಡಿದ್ದು. ಬಟ್ ನಿಜವಾಗ್ಲೂ ಹೇಳ್ಬೇಕು ಅಂದರೆ ಹುಚ್ಚಾಲಿ ನನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಓಂ ಪ್ರಕಾಶ್ ಅವರು. ಅದೇ ಆ ಕ್ಯಾರೆಕ್ಟರ್ನ ಸೇದುಗಿನ್ನ ಅದು ಒಂದು ಚೂರು ಆ್ಯಡ್ ಮಾಡಿ ಡೆವಲಪ್ ಮಾಡಿದ್ದಾರೆ. ಅದರಿಂದನೇ ನನಗೆ ಒಂದು ರೆಕಗ್ನಿಷನ್ ಸಿಕ್ಕಿದ್ದು.
ನಂಗೆ I still remember <coughs> Nataraj theatre, Huccha cinema, ನಾನು ಇಂಡಸ್ಟ್ರಿಗೆ ಎಂಟ್ರಿ ಆಯಿತಾ, ರಿಲೀಸ್ ಆಯಿತು.
ಹಾಂ, ನಟರಾಜ್ ಓ
ಅಷ್ಟೊಂದು ಓಡ್ತಿಲ್ಲ because ಒಂದು Tamil band ತಮಿಳ್ ಬ್ಯಾಂಡು ಈ ಕಡೆ ಅಂದರೆ ಶೇಷಾದ್ರಿಪುರಂ ಕಡೆ ಹೇಳ್ತಾ ಇದ್ದೀನಿ, ತಮಿಳ್ ಬ್ಯಾಂಡು ತಮಿಳ್ ಬ್ಯಾಂಡ್ ಅದೆಲ್ಲ ಸೇತು ಅಲ್ಲೇ ರಿಲೀಸ್ ಆಗಿದ್ದು.
ಹಾಂ, ಅಲ್ಲಿ I think Menaka ಅನ್ಸುತ್ತೆ, ಮೇನಕ. ಹಾಂ ಹಾಂ ಓ ಹಾಂ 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 ಸೇದು ಕರೆಕ್ಟ್ ಕರೆಕ್ಟ್.
ಹಾಂ, ಸೊ ಅಷ್ಟೊಂದು ಓಡ್ತಿಲ್ಲ. ಅದಾದಮೇಲೆ ಗ್ರ್ಯಾಜುಯಲಿ ಪಿಕಪ್ ಆಯಿತು. ಆ್ಯಂಡ್ ಆ ಸಿನಿಮಾ ಇವತ್ತಿಗೆ ಹಿಸ್ಟ್ರಿ.
ಹಿಸ್ಟ್ರಿನೇ ಒಂದು ಸ್ಟಾರು ಬಂದರು, ಒಬ್ರು ಇದು ಆಯ್ತು.
ಎಷ್ಟು ಪ್ರೌಡ್ ಅಲ್ಲ, ಮೊದಲನೇ ಸಿನಿಮಾ ಗುರು, ಜಗತ್ತು ಗೊತ್ತಾದೆ ನಾನು ಅಂತ.
ನಿಜ. ಅಲ್ಲಿ ಸುದೀಪ್ ಕಿಚ್ಚ ಆಗಿದ್ದು, ನಾವು ಧರ್ಮ ಆಗಿದ್ದು. ನನ್ನ ಹೆಸರು ಧರ್ಮೇಂದ್ರ, ಒರಿಜಿನಲ್ ಹೆಸರು.
ಹೌದು.
Vote for Dharma, vote for Kichcha. ಅದರಲ್ಲಿ ಕಾಲೇಜ್ ಎಲೆಕ್ಷನ್ ಇರುತ್ತೆ, ಸೊ ಹಂಗೆ ಹೆಸರು ಆಯ್ತು ಅದು.
ಸೊ ಅಲ್ಲಿಂದ ಹಿಂದಕ್ಕೆ ತಿರುಗಿ ನೋಡೇ ಇಲ್ಲ.
ಖಂಡಿತವಾಗ್ಲೂ ಇಲ್ಲ ನನಗೆ, ಯಾಕಂದ್ರೆ ಆ್ಯಕ್ಟಿಂಗ್ ಫೀಲ್ಡ್ ಒಂದೇ ಗೊತ್ತಿರೋದು, ಬೇರೆ ಫೀಲ್ಡ್ ನಿಜವಾಗ್ಲೂ ಗೊತ್ತಿಲ್ಲ. ಅದೇ ನಾವು ಅದಕ್ಕೆ ನಾವು ಏನು ಸರಿಯಾಗಿ ದುಡ್ಡು ಮಾಡಲಿಲ್ಲ ನಾವು ಲೈಫಲ್ಲಿ. ಹೆಸರು ಮಾಡಿದ್ವಿ, ಫ್ರೆಂಡ್ಶಿಪ್ ಗಳಿಸಿದ್ದೀವಿ, ಪ್ರೀತಿ ಗಳಿಸಿದ್ದೀವಿ, ಫ್ಯಾಮ್ಲಿ ಚೆನ್ನಾಗಿದ್ದೀವಿ, ಇಷ್ಟೇ. ನಮಗೆ ಬೇರೆ ಈ ಒಂದು ಇದೇ ಗೊತ್ತಾಗಲಿಲ್ಲ. ಆ್ಯಕ್ಟಿಂಗ್ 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 ಬಿಟ್ಟರೆ ಮನೆ, ಇಷ್ಟೇ ನಾವು ನೋಡಿರೋದು.
ಧರ್ಮ ದುಡ್ಡು ಮಾಡಲಿಲ್ಲ, ಸ್ವಂತಕ್ಕೊಂದು ಮನೆನೂ ಮಾಡ್ಕೊಳ್ಳಿಲ್ಲ.
ಖಂಡಿತವಾಗ್ಲು
ಏನು ಕತೆ ಇದು?
ಯಾರೂ ನಂಬಲ್ಲ. ಬಟ್ ಆದರೆ ನಾನು ಯಾರಿಗೂ ಸ್ವಂತ ಮನೆ ಇರೋರ್ಗಿನ್ನ ಹೆಂಗೆ ಲೈಫಲ್ಲಿ ಹೆಂಗೆ ಹೆಂಗೆ ಲೀಡ್ ಮಾಡಬೇಕು ಹಂಗೆ ಇದ್ದೀವಿ ನಾವು.
ಯಾರ್ಯಾರು ಹೆಂಗೆಂಗೋ ಸೆಟ್ಲ್ ಆಗ್ಬಿಟ್ರು ಅಲ್ಲ, ಯಾರ್ಯಾರು ಹೆಂಗೆಂಗೋ ಸೆಟ್ಲ್ ಆಗ್ಬಿಟ್ರು. ವೈ ಧರ್ಮ?
ಏನು ನಮ್ಮ ಟೈಮ್ ಅದು ನಮಗೆ ಸಡನ್ನಾಗಿ ನೋಡಿ. ಅದೇ ನಾನು ಹೇಳ್ದಲ್ಲ, ಈಗ ನಮ್ಮ ಮೇಜರ್ ಡೈರೆಕ್ಟರ್ಸ್ ಎಲ್ಲ ಔಟ್ಡೇಟೆಡ್ ಆಗೋದ್ರು, ಅದೊಂದು ತುಂಬ ಕೊರಗಿದೆ ನನಗೆ.
ಹ್ಮ್
ಈ ಹೊಸ ಡೈರೆಕ್ಟರ್ಸ್ಗಳಲ್ಲಿ ಕೆಲವರು ಪಂಗಡ ಮಾಡ್ಕೊಂಡಿದ್ದಾರೆ, ಅವ್ರನ್ನ ತಪ್ಪು ಅಂತಲೂ ಹೇಳೋಕ್ಕಾಗಲ್ಲ, ಅವ್ರಿಗೆ ಅಡ್ಜಸ್ಟ್ ಆಗೋರು ಅವ್ರನ್ನ ಹಾಕೊಂಡು ಮಾಡ್ತಾ ಇದ್ದಾರೆ, ಕರೀತಾ ಇಲ್ಲ. ಖಂಡಿತವಾಗ್ಲೂ ನಮ್ಗೆ ಏನು ನಾವೇ ಹೋಗ್ಲಿ, ಏನು ಮಿಸ್ಟೇಕ್ ಇದೆ ಅಂತ ಹೇಳಿದ್ರೆ ತಿಳ್ಕೊಬೋದು, ಅದು ಇಲ್ಲ ಇಂಡಸ್ಟ್ರಿಲಿ ಇವತ್ತು ಹಂಗಾಗ್ಬಿಟ್ಟಿದೆ. ಯಾರು ಮುಂಚೆ ನಾವು ನಾವಂತ ಇದ್ವಿ ಎರಡು ಸಾವಿರದ ಹನ್ನೆರಡು, ಈಗ ಹತ್ತು ಹನ್ನೆರಡು ವರ್ಷದ ಹಿಂದೆ ಸೀನಿಯರ್ ಆಕ್ಟರ್ಸ್ ಪಾಪ ನಮ್ಮ ಬ್ಯಾಂಕ್ ಜನಾರ್ದನ್ ಅವರಾಗಲಿ ಇನ್ನೊಬ್ರ ಅವ್ರನ್ನೆಲ್ಲ ಕರೀತಿಲ್ಲ ಉಮೇಶ್ ಅಣ್ಣ ಅಂತ ನಾವು ಬೈತಾ ಇದ್ವಿ.
ಉಮೇಶ್ ಅಣ್ಣ.
ಈಗ ನಾವು ಇನ್ನೂ ಯಂಗ್ಸ್ಟರ್ಸ್ ಇರುವಾಗಲೇ ನಮ್ಮನ್ನೇ ಕರೀತಾ ಇಲ್ಲ, ಆ ಥರ ಆಗ್ಬಿಟ್ಟಿದೆ ಕನ್ನಡ ಇಂಡಸ್ಟ್ರಿ.